ಸಿದ್ದರಾಮಯ್ಯ ಒಂದು ದುಡ್ಡು ಬಂದೈತೆ, ಈ ತಿಂಗಳು ಬಂದೈತೆ. ಎರಡು ತಿಂಗಳು ಮುಂಡಾ ಮುಚ್ಚೋಯ್ತು.
ಅದು ಒಂದ್ ತಿಂಗಳು ಆಗ್ತದೆ, ಒಂದು ಎರಡು ತಿಂಗಳು ಮೂರು ತಿಂಗಳು ಹಾಕಲ್ಲ, ಅದ್ಯಾಕೆ?
ಗಾರ್ಮೆಂಟ್ಸಿಗೆ ಸೇರ್ಕೊಂಬಿಡ್ಬೇಕು, ಇ ಎಸ್ ಐ ಕಾರ್ಡ್ ಮಾಡಿಸ್ಕೊಬೋದು. ಕ್ಲಾಸಿಂದ ಒಂದು ಎಂಟು ಅನಿಸುತ್ತೆ. ಈ ಜಗನ್ಮಾತೆಗೆ ಹೆಂಗೆ ಅಲಂಕಾರ ಮಾಡಿದ್ದಾರೆ ನೋಡಿ. ತಾಯಿ ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಸಿಕ್ಸ್ ಫ್ಲಾಗ್ ಕಡೆ ಹೋಗ್ತಾ ಇದ್ದೀವಿ. ಇ ಎಸ್ I hospital ಹತ್ರ ಹೋಗ್ತಾ ಇದ್ದೀವಿ. ಸ್ವಲ್ಪ ಹುಷಾರು ತಪ್ತಾ ಇರ್ತಿದ್ನಲ್ಲ, ಎಲ್ಲ ಕಡೆನೂ ತೋರಿಸ್ಬಿಟ್ಟಿದ್ದೀನಿ, ಎಲ್ಲ ಹಾಸ್ಪಿಟ್ಲು ತೋರಿಸ್ಬಿಟ್ಟಿದ್ದೀನಿ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಗೌರ್ಮೆಂಟ್ ಹಾಸ್ಪಿಟಲ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ, ಓಕೆನಾ? ಎಷ್ಟು ಮಸ್ತ್ ಪಿಕ್ಚರ್ ಗೊತ್ತಾ, ಸೂಪರ್ ಆಗಿದೆ ಪಿಕ್ಚರ್ ಅಂತ. ಕಾಪಿ ರೇಟ್ ಬರುತ್ತೆ, ಹಾಡು ಬರ್ತಾ ಇದೆ ನೋಡಿ. ಇಲ್ಲಿ ಎದುರುಗಡೆ ಇದೆಯಲ್ಲ, ಇದು ಬಂದು ಇ ಎಸ್ I hospital. ನಾವು ಹೋಗ್ಬೇಕಾಗಿರೋದು ಈ ಜಾಗಕ್ಕೆ. ಇದು ಇ ಎಸ್ I hospital. ಎಲ್ಲ ಇದಾಕ್ಬಿಟ್ಟಿದ್ದಾರೆ, ತಗಡಾಕ್ಬಿಟ್ಟಿದ್ದಾರೆ, ಕಾಣಿಸಲ್ಲ. ಪಕ್ಕದ ಸೈಡಿಂದ ಇ ಎಸ್ I hospital ಇದು
ಆ ಕಡೆಯಿಂದ ಇದು
ನೋಡಿ. ಇ ಎಸ್ I hospital ಇದೆಲ್ಲ.
ಆ ಕಡೆ ನಾವು ಹಿಂದೆ ಬರೋದು.
ಹೌದಾ, ನನಗೆ ಗೊತ್ತಿಲ್ಲ ಕಣಮ್ಮ.
ಏನು ಆ ಕಡೆ ಮೇನ್ ಮೇನು.
ಇಲ್ಲೇ ಇರೋದು ಮೇಯ್ನ್ ಅದು, ಇದು ಪಕ್ಕ. ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ, ಚೆನ್ನಾಗೈತೆ ದೇವಸ್ಥಾನ. ಆಂಜನೇಯ ಸ್ವಾಮಿ ದೇವಸ್ಥಾನ. ಚರ್ಚ್ ಇದೆ ನೋಡಿ. ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಹಾಸ್ಪಿಟ್ಲು. ಗೊತ್ತಿಲ್ಲ ಹಾಸ್ಪಿಟ್ಲು ಹೆಂಗಿದೆ ಹೆಂಗಿದೆ ಅಂತ ಗೊತ್ತಿಲ್ಲ. ಅಮ್ಮ ಕರ್ಕೊಂಡ್ ಬರ್ತಾ ಇರೋದು. ನಾನು ಪರವಾಗಿಲ್ಲಮ್ಮ, ನೀನು ಊರಿಗೆ ಹೋಗು, ನಾನೇ ಹೋಗ್ತೀನಿ ಅಂತ ಇದ್ದೆ. ಇನ್ನೆಲ್ಲೋ ಬೇರೆ ಕಡೆ ಹೋಗ್ತಾ ಇದ್ದೆ. ಒಂದ್ಸಲಿ ಕಣ್ಣಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿತ್ತು, ಅದೇ ಹಾಸ್ಪಿಟ್ಲು ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಯಿತು ಈ ಕಡೆ ಬರುತ್ತೆ ಹಾಸ್ಪಿಟ್ಲು ಅಂತ. ಕನ್ಫ್ಯೂಸ್ ಆಗ್ಬಿಡ್ತಾ ಇದ್ದೆ ನಾನಂತೂ.
ಇದು ಹಳೇ ಕಾಲದ ಹಾಸ್ಪಿಟ್ಲು, ಪೋಸ್ಟ್ ಆಫೀಸ್. ಇಲ್ಲೆಲ್ಲ ಬಂದಿದ್ದೀನಿ ನಾನು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳೋಕ್ಕೆ, ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳೋಕ್ಕೆ. Bengaluru one R T O office ಇಲ್ಲೇ ಇದೇನೆ, ಎಲ್ಲ ಇಲ್ಲೇ ಇದೆ. ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ನಾನು ಇಲ್ಲೇ ಮಾಡಿಸ್ಕೊಂಡಿದ್ದು. ಬೆಂಗಳೂರು ಒನ್ ಒಟ್ಟಿನಲ್ಲಿ ಡ್ರೈವಿಂಗ್ದೇ ಆಗಲಿ ಪ್ರತಿಯೊಂದೇ ಆಗಲಿ ಎಲ್ಲ ಇಲ್ಲೇ ಇರೋದು. ಒಬ್ಬ ಆರ್ ಟಿ ಒ ಆಫೀಸ್ ಇಲ್ಲಿ, ನಾನು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸಿದ್ದು ಇಲ್ಲಿ. ಹಾಸ್ಪಿಟ್ಲು ಇಲ್ಲೇ ಇದೆ ನೋಡಿ, ಜಿಂದಾಲ್ ಧರ್ಮಾರ್ಥ ಹಾಸ್ಪಿಟ್ಲು ನೋಡಿ. ಈ ಹಾಸ್ಪಿಟ್ಲಿಗೆ ಬಂದಿರೋದು ನನಗೆ ಗೊತ್ತೇ ಇಲ್ಲ ನೋಡಿ. ಇಲ್ಲೇ ನಾನು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡಿದ್ದು, ಕ್ಯಾಸ್ಟ್ ಇನ್ಕಮ್ಮು. ಹಾಂ, ಹಂಗೆ ಹೋಗ್ಬೇಕು ಅಮ್ಮ. ಇಲ್ಲಿ ಇಲ್ಲೇ ಇದೆಯಲ್ಲಮ್ಮ ನೋಡಿ, ಇಲ್ಲಿ ನೋಡಿ, ಇಲ್ಲೇ ಕ್ಯಾಸ್ಟ್ ಸರ್ಟಿಫಿಕೇಟು ಎಲ್ಲ ಮಾಡಿಸ್ಕೊಂಡಿದ್ದು ಇಲ್ಲಿ. ಇನ್ಕಮ್ಮು, ಕ್ಯಾಸ್ಟು ಎಲ್ಲ ಈಗ ನೆನಪಾಗ್ತಾ ಇದೆ ನೋಡಿ. ಜಿಂದಾಲ್ ಫಸ್ಟ್ ಟೈಮ್ ಕಾಲಿಡ್ತಾ ಇದ್ದೀನಿ. ಹೆಂಗಿದೆ ನೋಡಿ ದಾರಿ, ಆಸ್ಪತ್ರೆಗೆ ದಾರಿ. ಸೂಪರ್ ಅಲ್ಲ? ಸಮಯ ಬಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ, ಮಧ್ಯಾಹ್ನ ಒಂದೂವರೆಯಿಂದ ಐದೂವರೆವರೆಗೂ. ಭಾನುವಾರ ರಜಾ ದಿನ. ಮಾಡಿಸ್ಕೊಳ್ಳೋ ಜಾಗ. ನಾನು ಇದೇ ಫಸ್ಟ್ ಟೈಮ್ ಅಮ್ಮ ನೋಡ್ತಾ ಇರೋದು. ಸೂಪರ್. ಜಿಂದಾಲ್ ಜಿಂದಾಲ್ ಹಾಸ್ಪಿಟ್ಲು ನೋಡಿದೆ,
ಜಿಂದಾಲ್ ನೋಡ್ದ, ನಾನು ಬಂದಿದ್ದೆ ಒಂದ್ಸತಿ.
ಹೋಗಿದ್ದಾಯಿತು, ಮಾತಾಡಿದ್ದಾಯಿತು. ಅಲ್ಲೆಲ್ಲ ಒಳಗೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ನಾನು, ಚೀಟಿ ಬರ್ಕೊಂಡಿರೋದು. ಡಾಕ್ಟ್ರು ಹೇಳೋ ಪ್ರಕಾರ ಎರಡು ವರ್ಷದಿಂದ ನಿಮಗೆ ಈ ಥರ ಪ್ರಾಬ್ಲಮ್ ಇದೆ ಅಂದರೆ ನೀವು ಕಣ್ವಾದಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವ್ರನ್ನ ಅಸ್ ಇದಂತೆ ಅದು ಗ್ಯಾಸ್ಟ್ರಾಲಜಿ ಟ್ರೀಟ್ಮೆಂಟ್ ಅಂತೆ ಅವ್ರದ್ದು. ಅವರನ್ನು ಮೀಟ್ ಮಾಡಿ ಮೀಟ್ ಮಾಡಿ ಇದು ಮಾಡಿ ಎಂಡೋಸ್ಕೋಪಿಯ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಎಂಡೋಸ್ಕೋಪಿಯ ವಿಕ್ಟೋರಿಯಾದಲ್ಲೂ ಮಾಡಿಕೊಡ್ತಾರಂತೆ, ಕಣ್ವದಲ್ಲಿ ಹೋಗಿ ಅಂತ ಹೇಳ್ತಾ ಇದ್ರು. ನೋಡೋಣ, ಕಣ್ವದಲ್ಲೂ ಹೋಗ್ತೀನಿ. ಇಲ್ಲ, ಇದಕ್ಕೆ ಸಮಸ್ಯೆಗೆ ಪರಿಹಾರ ತಗೊಳ್ಳೇಬೇಕು. ನಾನು ಹುಡುಕ್ತಾ ಇದ್ದೆ ಯಾರಿದ್ದಾರೆ ಎಕ್ಸ್ಪರ್ಟು, ಯಾರಿದ್ದಾರೆ ಎಕ್ಸ್ಪರ್ಟು ಅಂತ. ಇಲ್ಲಿ ಬಂದಿದ್ದಕ್ಕೆ ಒಂದು ದಾರಿ ಸಿಕ್ತು. ಓಕೆ, ಇಲ್ಲಿ ಇಂಥ ಜಾಗದಲ್ಲ ಓಕೆ ಅಂತ ಈಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ನಾಳೆ ನಾಡಿದ್ರಲ್ಲಿ ಕಣ್ವಕ್ಕೆ ಹೋಗ್ತೀನಿ. ಕಣ್ವದಲ್ಲಿ ಹೋಗ್ಬಿಟ್ಟು ಕಂಪ್ಲೀಟ್ ಚೆಕಪ್ ಮಾಡಿಸ್ತೀನಿ. ಸಂಜೆ ಬರ್ತಾರಂತೆ.
ತೋರಿಸ್ಕೊಡ್ತೀನಿ. ನೋಡಿ ಹೆಂಗೆ ಊದ್ಕೊಂಡೈತೆ. ಮಾತೇ ಆಡೋಕ್ಕಾಗಲ್ಲ, ಎಂಜುಲ್ ನುಂಗೋಕ್ಕಾಗಲ್ಲ, ಈ ರೀತಿ ಪ್ರಾಬ್ಲಮ್. ಮಾತಾಡೋಕ್ಕಾಗಲ್ಲ, ಎಂಜುಲ್ ನುಂಗೋಕ್ಕಾಗಲ್ಲ, ಊಟ ಸೇರ್ತಾ ಇಲ್ಲ, ವಾಮಿಟ್ ಬರಂಗಾಗುತ್ತೆ, ವಾಕ್ಲಿಕ್ಕೆ ಬರುತ್ತೆ, ಹಿಂಗೆಲ್ಲ ಪ್ರಾಬ್ಲಮ್. ಮತ್ತು ನಿದ್ದೆ ಬರ್ತಾ ಇಲ್ಲ. ನಿನ್ನೆ ನೈಟ್ ಅಂತೂ ಐದು ಗಂಟೆ, ಬೆಳಗಿನ ಜಾವ ಐದು ಗಂಟೆಗೆ ಮಲಗಿದ್ದೀನಿ ನಾನು. ನಂಗೆ ಅಲ್ಲಿ ಬೆಳಗಿನ ಜಾವ ಐದು ಗಂಟೆವರೆಗೂ ನಿದ್ರೆನೇ ಬಂದಿಲ್ಲ. ಎಷ್ಟು ಕಣ್ಣು ಕ್ಲಿಯರ್ ಆಗಿತ್ತು ಅಂದರೆ ನನಗೆ ಶಾಕು. ಹಾಂ ತಡೆಯೋಣ ನೋಡಿ, ಹಣ್ಣು ತಿನ್ನೋಣ ಅಂತ ತಗೊಂಡೆ. ಈಗ ಹಣ್ಣು ತಿನ್ನೋಣ. ಇರು. ಎಷ್ಟು ಜನ ಇದ್ದಾರೆ ಗೊತ್ತಾ ಸಿದ್ದರಾಮಯ್ಯನ ದುಡ್ಡು ತಗೊಳಕ್ಕೆ? ಪೋಸ್ಟ್ ಆಫೀಸಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಮಗೆ ಶಾಕ್ ಆಯಿತು, ಇಷ್ಟು ಜನ ಏನಪ್ಪ, ಬರೀ ಹೆಂಗಸ್ರೇ ಇರೋದು, ಇಷ್ಟು ಜನ ಯಾಕಪ್ಪ, ಏನಕ್ಕೆ, ಅಂಥದ್ದೇನು ಅಂತ ಅಂದರೆ ಸಿದ್ದರಾಮಯ್ಯನ ದುಡ್ಡು ಬಂದೈತೆ, ಈ ತಿಂಗಳು ಬಂದೈತೆ. ಎರಡು ತಿಂಗಳು ಮುಂಡಾ ಮೊಚ್ಚೋಯ್ತು, ಅದಕ್ಕೆ ಹೋದ ತಿಂಗಳು ಅದಕ್ಕೆ ಹೋದ ತಿಂಗಳು ಬಂದಿರಲಿಲ್ಲ. ಆ ಹೇಳ್ಬೇಕಂದ್ರೆ ಮೂರು ತಿಂಗ್ಳದ್ ಕೊಡಬೇಕು ಅಂಥದ್ರಲ್ಲಿ ಇವತ್ತೊಂದು ಒಂದು ತಿಂಗ್ಳದ್ ಮಾತ್ರ ಎರಡು ಸಾವಿರ ದುಡ್ಡು ಗೃಹಲಕ್ಷ್ಮಿ ದುಡ್ಡು ಬಂದಿದೆ. ಓಕೆನಾ, ನಮಗೂ ಬಂದಿದೆ. ಅದನ್ನು ತಗೊಳಕ್ಕೆ ಹೆಣ್ಮಕ್ಳು ಅಷ್ಟೊಂದು ಜನ ಇದ್ದಾರೆ. ಆದರೆ ಎರಡು ತಿಂಗಳದು ಮುಂಡಾ ಮೋಸ್ತು. ಅಯ್ಯೋ ದೇವ್ರೆ. ಅವ ನೀನು ಹೇಳು ಸಿದ್ದರಾಮಯ್ಯನ ದುಡ್ಡು ಬಗ್ಗೆ, ಯಾಕೆ ಬೇಕಂತ ಈ ದುಡ್ಡು?
ಅಯ್ಯೋ, ಅದು ಒಂದ್ ತಿಂಗ್ಳು ಆಗ್ತದೆ, ಒಂದು ಎರಡು ತಿಂಗಳು ಮೂರು ತಿಂಗಳು ಹಾಕಲ್ಲ, ಅದ್ಯಾಕೆ?
ಅಯ್ಯೋ ದೇವ್ರೆ, ನಾವು ಮಾಡಿಸ್ಕೊಂಡಿದ್ದೀವಪ್ಪ, ನೋಡುವ ಯಾಕೆ ಬಿಡಬೇಕು ಅಂತ ನಾವು ಮಾಡಿಸ್ಕೊಂಡಿದ್ದೀವಿ. ಆಮೇಲೆ ಹಂಗೆ ನಗು ಬಂತು. Okay, E S I E S I hospital E S I hospital ಒಂದು ಕಾರ್ಡು ಅಂತ ಇದ್ಬಿಟ್ಟಿದ್ರೆ ಎಲ್ಲ ಪ್ರತಿಯೊಂದು ಎ ಟು ಝೆಡ್ ಎಲ್ಲ ತೋರಿಸ್ಕೊಬೋದು.
ಅದು ತಾನೇ ಅದು
ನಮ್ಮ ಮಕ್ಕಳು ಎ ಎಸ್ I ಕ ಇ ಎಸ್ ಐ ಕಾರ್ಡ್ ಬರೋಂಗೆ ಅಂತ ಕೆಲ್ಸಕ್ಕೆ ಹೋಗ್ತಿಲ್ಲ, ಅದಿಲ್ಲ. ಒಂದೊಂದ್ಸಲ ನಾನು ನೆನ್ಸ್ಕೊತೀನಿ, ಒಂದು ಗಾರ್ಮೆಂಟ್ಸಿಗೆ ಸೇರ್ಕೊಂಬಿಡ್ಬೇಕು, ಇ ಎಸ್ ಐ ಕಾರ್ಡ್ ಮಾಡಿಸ್ಕೊಬೋದು, ಎಲ್ಲ ತೋರಿಸ್ಕೊಬೋದು ಅಂತ ಒಂದೊಂದ್ಸಲ ಪ್ಲ್ಯಾನ್ ಮಾಡ್ತೀನಿ ನಾನು. ಹಂಗೆ ಇ ಎಸ್ ಐಯಲ್ಲಿ ಒಂದಲ್ಲ ಎರಡಲ್ಲ ಎ ಟು ಝೆಡ್ ಅನ್ನಲ್ಲ, ಹಂಗೆ ಎಲ್ಲ ತೋರಿಸ್ಕೊಬೋದು. ಆಪ್ರೇಷನ್ಸು ಅಷ್ಟೇ ಹಂಗೆ.
ಮೊದಲಿತ್ತು ನಮ್ಮ ಅಪ್ಪನಿಗೆ ಇ ಎಸ್ ಐ ಕಾರ್ಡ್ ಇತ್ತು, ಕಲ್ಪನಾ ಥಿಯೇಟ್ರ್ ಅಲ್ವಾ, ಇ ಎಸ್ ಐ ಕಾರ್ಡ್ ಇತ್ತು. ಅಮ್ಮ ನಾನು ಕೂತ್ಕೊತೀನಮ್ಮ, ಇಲ್ಲೇ ನಮ್ಮ ಬಸ್ ಬರೋದು ಅಲ್ಲ. ಯಪ್ಪ ಶಿವ. ಹಂಗೆ ಹಂಗೆ ಅಪ್ಪಂದು ಕಾರ್ಡ್ ಇತ್ತು, ತೋರಿಸ್ಕೊತಿತ್ತು ಅಲ್ಲಿಗೆ ಅಲ್ಲಿ ಎಲ್ಲದಕ್ಕೂ ಅಲ್ಲೇ ತೋರಿಸ್ಕೊತಾ ಇದ್ದು. ಈಗಿಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ಟ್ಯೂಷನ್ ಟೀಚರ್ ಇವರು, ಒಂದು ಐದನೇ ಕ್ಲಾಸ್ ಅಲ್ವಾ ಟೀಚರ್ ಹೇಳ್ಕೊಡ್ತಾ ಇದ್ದಿದ್ದು. ಐದನೇ ಕ್ಲಾಸಿಂದ ಒಂದು ಎಂಟು ಅನಿಸುತ್ತೆ ಅಲ್ಲಿವರೆಗೂ.
ಹಾಸ್ಪಿಟ್ಲಿಂದ ಬಂದಿದ್ದಾಯಿತು. ಅಂತೂ ಇಂತೂ ಹೋಗಿದ್ದಕ್ಕೆ ಒಂದು ಪ್ರಯೋಜನಕಾರಿ ಅಂತ ಅನ್ನಿಸ್ತು. ಮತ್ತು ಹಾಸ್ಪಿಟ್ಲು ಅಷ್ಟೇ, ಅದು dharmada ಹಾಸ್ಪಿಟ್ಲು, ಅಂದರೆ ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲ, ಅದು dharmada ಹಾಸ್ಪಿಟ್ಲು. ಸುಮಾರು ನಲ್ವತ್ತು ವರ್ಷ ಆಗಿದೆಯಂತೆ ಆ ಹಾಸ್ಪಿಟ್ಲು ಓಪನ್ ಮಾಡಿ, ಅಪ್ಪ ಹೇಳ್ತಾಯಿದ್ರು. ಹಂಗೆ ಹೋಗಿದ್ದಕ್ಕೆ ಒಂದು ಹೆಲ್ಪ್ ಹೆಲ್ಪ್ ಆಯಿತು ನನಗೆ. ಈಗ ಕಣ್ವಾಗ ಬರ್ಕೊಟ್ಟಿದ್ದಾರಲ್ಲ, ಹೋಗ್ತೀನಿ ಕಣ್ವಾಗ ಹೋಗ್ಬಿಟ್ಟು ನಾನು ಪರ್ಟಿಕ್ಯುಲರಾಗಿ ಗ್ಯಾಸ್ಟಿಕ್ ಅವರ ಡಾಕ್ಟ್ರನ್ನೇ ವಿಚಾರಿಸೋಣ ಹೋಗೋಣ ಅಂತ ಅಂದ್ಕೊತಾ ಇದ್ದೆ. ಆದ್ದರಿಂದಾಗಿ ಸಿಕ್ತು. ಹೋಗ್ತೀನಿ, ಹೋಗ್ಬಿಟ್ಟು ಏನು ಏನು ಎತ್ತ ಅದೆಲ್ಲ ಕೇಳ್ಕೊಂಬರ್ತೀನಿ. ಗ್ಯಾಸ್ಟ್ರಿಕ್ ಬರೋದು ಯೋಚನೆ, ಆದರೆ ಯೋಚನೆ ಮಾಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ನಾನು ಯೋಚನೆ ಮಾಡೇ ಮಾಡ್ತೀನಿ. ಅದನ್ನು ಕೂಲ್ ಮಾಡೋಷ್ಟು ನನಗೆ ಯೋಚನೆ ಮಾಡಬಾರ್ದು ಅಂತ ಎಲ್ಲ ಇದು ಮಾಡೋಷ್ಟು ಮೆಂಟಲಿ ಮತ್ತು ದೈಹಿಕವಾಗಿ ಸ್ಟ್ರಾಂಗ್ ಅಂತೂ ಅಲ್ವೇ ಅಲ್ಲ. ಅದಕ್ಕೋಸ್ಕರ ಡಾಕ್ಟ್ರು ಬೇಕೇ ಬೇಕು. ಅದರಿಂದಾಗಿ ಹಾಸ್ಪಿಟ್ಲಿಗೆ ಹೋಗ್ತೀನಿ ಸಂಜೆಗೆ. ಹಾಂ, ಆಯ್ತಲ್ಲ, ನೋಡಿದ್ರಲ್ಲ ನಾನು ಹೋಗಿದ್ದು ಬಂದಿದ್ದು ಎಲ್ಲ ನೋಡಿದ್ರಲ್ಲ. ಓಕೆ, ಹಂಗಿದೆ ನೋಡಿ. ನನಗೂ ಗೊತ್ತಿರಲಿಲ್ಲ, ನಾನು ನೋಡಿದೆ. ಆದರೆ ಒಂದು ವರದಾನ ಸಿಕ್ತು ಅಷ್ಟೆ. Thank you so much. ಮತ್ತೆ ಕಣ್ವಾಗ ಹೋದಾಗ ಮತ್ತೆ ನೋಡೋಣ. ಇದು ಹೋದರೆ ಇವತ್ತು ಸಂಜೆನೇ ಹೋಗ್ತೀನಿ ಹಾಸ್ಪಿಟ್ಲಿಗೆ, ನೋಡೋಣ ಏನು ಹೇಳ್ತಾರೆ ಅಂತ. ಆಮೇಲೆ ಅವ್ರು ಏನಾದ್ರು ಎಂಡೋಸ್ಕೋಪಿ ಮಾಡ್ತಿ ಮಾಡಿಸ್ತೀನಿ ಮಾಡಬೇಕು ಅನ್ನೋದಾದರೆ ಖಾಲಿ ಹೊಟ್ಟೆಲಿ ಹೋಗಬೇಕು. ಯಾಕೆಂದರೆ ಅಮ್ಮನಿಗೂ ಒಂದ್ಸಲ ಎಂಡೋಸ್ಕೋಪಿ ಮಾಡಿಸಿದ್ರು, ಮಾಡಿಸಿದ್ದು ನಾನು ಹೋಗಿದ್ದೆ ಆವಾಗ. ಆಗ ಖಾಲಿ ಹೊಟ್ಟೆಲಿ ಹೋಗಬೇಕು, ಬೆಳಗಿನ ಜಾವ ಬೆಳಗ್ಗೆ ಹೋಗಬೇಕು, ಎಂಟು ಗಂಟೆ ಹಂಗೆ ಹೋಗಬೇಕು. ಹಾಸ್ಪಿಟ್ಲಂತೂ ಸೂಪರಾಗಿದೆ. ಹಾಸ್ಪಿಟ್ಲಂತೂ ನಿಜ ಸೂಪರಾಗಿದೆ. ತುಂಬ ಜನ ಇದ್ದರು. ತುಂಬ ಅಂದರೆ ಪಾರ್ಟ್ ಪಾರ್ಟ್, ಇಂಥ ಕಡೆ ಇಂಥ ಹಲ್ಲು ಸಹ ನೋಡ್ತಾರೆ, ಹಲ್ಲಿಂದು ಡಾಕ್ಟ್ರಿದೆ, ಪ್ರತಿಯೊಂದೂ ಇದು ಮಾಡ್ತಾರೆ. ಅಕಸ್ಮಾತು ಜಾಸ್ತಿ ಅಂತ ಇದ್ದರೆ ಹೇಳ್ತಾರೆ, ಇಂಥ ಜಾಗಕ್ಕೆ ಹೋಗಿ ಅಂತ ಹೇಳ್ತಾರೆ. ಹಾಗೆ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿ ಇದು ಟೋಕನ್ನು ಅವಾಗೆಲ್ಲ ಐದು ರೂಪಾಯಿ ಅಂತ ಇದ್ದಿದ್ದು, ಈಗ ಇಪ್ಪತ್ತು ರೂಪಾಯಿ. ಎಂಟ್ರೆನ್ಸ್ ಬಂದು ಇಪ್ಪತ್ತು ರೂಪಾಯಿ. ಹಂಗಂತ ಮಾಡ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆ.